ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಇವತ್ತಿನ ದಿನ ಅಪರಾ ಏಕಾದಶಿ ಆಚರಣೆಯನ್ನು ಮಾಡ್ತಿದ್ದೀವಿ. ವೈಶಾಖ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ಅಪರಾ ಏಕಾದಶಿ ಅಥವಾ ಅಚಲ ಏಕಾದಶಿ ಅಂತ ಕರೆಯಲಾಗುತ್ತೆ. ಇನ್ನು ಈ ಒಂದು ಏಕಾದಶಿಯ ಆಚರಣೆಯನ್ನು ಇವತ್ತು ಮಾಡೋದ್ರಿಂದ ಇವತ್ತು ನಾವು ಬ್ರಹ್ಮಾಂಡ ಪುರಾಣದಲ್ಲಿ ಉಲ್ಲೇಖವಾಗಿರುವಂತೆ ತ್ರಿವಿಕ್ರಮ ರೂಪವನ್ನು ಪೂಜೆಯನ್ನು ಮಾಡಬೇಕು. ಹಾಗೆ ತ್ರಿವಿಕ್ರಮ ಅಂದರೆ ವಾಮನ ರೂಪದ ಅವತಾರವನ್ನು ಆರಾಧನೆಯನ್ನು ಮಾಡಬೇಕು ಅಂತ ಹೇಳಲಾಗುತ್ತೆ. ಇನ್ನು ಪ್ರತಿಯೊಂದು ಏಕಾದಶಿಗೂ ಕೂಡ ಅದರದ್ದೇ ಆದಂಥ ಮಹತ್ವವಿದೆ. ಹಾಗೆ ಒಂದು ವ್ರತಕಥೆಯು ಕೂಡ ಇದೆ. ಹಾಗಿದ್ರೆ ಈ ಒಂದು ಅಪರ ಏಕಾದಶಿಯ ವ್ರತಕಥೆ ಏನಿದೆ ಅಂತ ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮುಂಚೆ ನೀವೇನಾದರೂ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ಆಗಿರ್ಬೋದು, ಹಾಗೆ ಪ್ರಾರಬ್ಧ ಪರಿವರ್ತನಾ ಕಾರ್ಯಾಗಾರ ಆಗಿರ್ಬೋದು, ಹಾಗೆ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಸರಸ್ವತಿ ಸಾಧನಾ ಕಾರ್ಯಾಗಾರ, ಹಾಗೆ ನಕ್ಷತ್ರ ಪರಿಹಾರಗಳು, ಇನ್ನು ಯಾರು ಜ್ಯೋತಿಷ್ಯ ಶಾಸ್ತ್ರವನ್ನು ಕಲಿಬೇಕು ಅಂತ ಇರ್ತೀರಾ ಅವರಿಗಾಗಿ ಆನ್ಲೈನ್ ಆಸ್ಟ್ರಾಲಜಿ ಕೋರ್ಸ್ ಕೂಡ ಇರುತ್ತೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಮಾಹಿತಿಗಳು ನಿಮಗೆ ಬೇಕಿದ್ರೆ ಈ ವಿಡಿಯೋ ಕೆಳಗೆ ಬರ್ತಿರುವಂಥ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ ನೀವು ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಬೋದು. ಇನ್ನು ಈ ಒಂದು ಅಪರ ಏಕಾದಶಿಯ ವ್ರತಕಥೆಯ ವಿಚಾರಕ್ಕೆ ಬಂದರೆ, ಈ ಒಂದು ವ್ರತಕಥೆಯನ್ನು ಶ್ರೀಕೃಷ್ಣ ಪರಮಾತ್ಮ ರಾಜ ಯುಧಿಷ್ಠಿರನಿಗೆ ಹೇಳ್ತಾರೆ. ಹಿಂದೆ ಧರ್ಮನಿಷ್ಠನಾದ ಮಹಿಧ್ವಜನೆಂಬ ರಾಜನಿದ್ದ. ಆತನಿಗೆ ವಜ್ರಧ್ವಜವೆಂಬ ದುಷ್ಟ ಹಾಗೆ ವಂಚಕನೆನಿಸಿದಂತಹ ತಮ್ಮನಿದ್ದ. ವಜ್ರಧ್ವಜನಿಗೆ ಅಣ್ಣ ಮಹಿಧ್ವಜನನ್ನ ಕಂಡರೆ ಆಗ್ತಿರ್ಲಿಲ್ಲ. ಹೀಗಾಗಿ ಆತ ಅಣ್ಣನನ್ನ ಕೊಂದು ಒಂದು ಅಶ್ವತ್ಥ ಮರದ ಕೆಳಗೆ ಸುಟ್ಟು ಹಾಕಿದ್ದ. ಈ ರೀತಿಯ ಕೆಟ್ಟ ಸಾವು ಪಡೆದಂತಹ ಮಹಿಧ್ವಜ ಪಿಶಾಚಿಯಾದ. ಅದೇ ಗಿಡದ ಮೇಲೆ ಕುಳಿತು ಜನರಿಗೆ ತೊಂದರೆ ಕೊಡಲು ಆರಂಭಿಸಿದ. ಒಮ್ಮೆ ಆ ಮಾರ್ಗವಾಗಿ ಧೂಮ್ರ ಎಂಬ ಋಷಿಗಳು ಆ ಒಂದು ಸ್ಥಳಕ್ಕೆ ಹೋಗ್ತಾರೆ. ಅವರಿಗೆ ಆ ಪಿಶಾಚಿ ಯಾರು, ಹಾಗೆ ಈ ಒಂದು ಪಿಶಾಚಿ ಜನ್ಮವನ್ನು ಪಡೆಯೋಕೆ ಕಾರಣ ಯಾರು ಮತ್ತು ಈ ಗತಿ ಯಾಕೆ ಅವನಿಗೆ ಬಂತು ಅಂತ ತಮ್ಮ ತಪಶಕ್ತಿಯಿಂದ ತಿಳಿಯುತ್ತೆ. ಅವರು ತಾವೇ ಈ ಒಂದು ಅಪರಾ ಏಕಾದಶಿ ವ್ರತವನ್ನು ಆಚರಿಸಿ ದ್ವಾದಶಿಯಂದು ಈ ವ್ರತದ ಪುಣ್ಯವನ್ನು ಪಿಶಾಚಿಯಾಗಿದ್ದಂತಹ ಮಹಿಧ್ವಜನಿಗೆ ಧಾರೆಯನ್ನು ಏರುತ್ತಾರೆ. ಮಹಿಧ್ವಜ ಪಿಶಾಚ ರೂಪದಿಂದ ಮುಕ್ತಿಯನ್ನು ಹೊಂದ್ತಾನೆ. ಇದು ಈ ಒಂದು ಅಪರ ಏಕಾದಶಿಯ ದೃಷ್ಟಾಂತ ಅಥವಾ ಒಂದು ವ್ರತಕಥೆ ಆಗಿತ್ತು. ಇನ್ನು ಅದಷ್ಟೇ ಅಲ್ಲದೆ ಈ ಒಂದು ವ್ರತದ ಆಚರಣೆಯಿಂದ ಬ್ರಹ್ಮಹತ್ಯಾ ದೋಷ ಹಾಗೆ ಭೂತಬಾಧೆ ಜೊತೆಗೆ ದುಷ್ಟ ಯೋನಿಗಳಲ್ಲಿ ಜನನ ಮತ್ತು ಪರರ ನಿಂದನೆ ಇತ್ಯಾದಿ ಪಾಪಗಳಿಂದ ಮುಕ್ತಿ ದೊರೆಯುತ್ತದೆ ಅಂತ ಪುರಾಣಗಳಲ್ಲಿ ತಿಳಿಸಲಾಗುತ್ತೆ. ಹಾಗಾಗಿ ನಾವೆಲ್ಲ ಈ ಒಂದು ಅಪರ ಏಕಾದಶಿಯ ಆಚರಣೆಯನ್ನು ಮಾಡ್ತಿದ್ದೀವಿ. ಹಾಗೆ ಇವತ್ತಿನ ದಿನ ಈ ಒಂದು ವ್ರತಕಥೆಯನ್ನು ಕೇಳೋದ್ರಿಂದ ಹಾಗೆ ಈ ಒಂದು ಅಪರ ಏಕಾದಶಿಗೆ ಸಂಬಂಧಪಟ್ಟಂತೆ ಶ್ರೀ ವಿಷ್ಣುವಿನ ಇನ್ನೊಂದು ಅವತಾರವಾದಂತಹ ವಾಮನ ಅವತಾರವನ್ನು ಪೂಜಿಸೋದ್ರಿಂದ, ಇನ್ನು ವಾಮನ ಅವತಾರವನ್ನು ನಾವು ನೆನೆಯೋದ್ರಿಂದ ಎಲ್ಲ ಪಾಪಗಳಿಂದ ಮುಕ್ತನಾಗ್ತಾರೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಇವತ್ತಿನ ದಿನ ವಾಮನ ರೂಪಿ ಭಗವಂತನನ್ನು ಸ್ಮರಣೆಯನ್ನು ಮಾಡಿ ಇವತ್ತು ಯಾರೆಲ್ಲ ಅಪರ ಏಕಾದಶಿಯ ಆಚರಣೆಯನ್ನು ಮಾಡಿದ್ದೀರಾ ತಪ್ಪದೇ ಈ ಒಂದು ವ್ರತಕಥೆಯನ್ನು ಕೂಡ ಕೇಳಿ. ಇನ್ನು ಯಾರೆಲ್ಲ ಈ ಒಂದು ಅಪರ ಏಕಾದಶಿಯ ಆಚರಣೆಯನ್ನು ಮಾಡಿರ್ತೀರಾ, ನಾಳೆ ದಿನ ಪಾರಣೆಯನ್ನು ಕೂಡ ಮಾಡೋದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ನಾಳೆ ದಿನ ಪಾರಣೆಯ ಸಮಯ ಬೆಳಗ್ಗೆ ಅಂದರೆ ಮೇ ಇಪ್ಪತ್ನಾಲ್ಕನೇ ತಾರೀಕು ಶನಿವಾರ ಬೆಳಗ್ಗೆ ಐದು ಗಂಟೆ ಐವತ್ತೆಂಟು ನಿಮಿಷದಿಂದ ಎಂಟು ಗಂಟೆ ಮೂವತ್ತೊಂದು ನಿಮಿಷದವರೆಗೂ ಕೂಡ ಪಾರಣೆಯನ್ನು ಮಾಡುವಂಥ ಸಮಯ ಆಗಿದೆ. ಹಾಗಾಗಿ ಈ ಒಂದು ಸಮಯದಲ್ಲಿ ಪಾರಣೆಯನ್ನು ಕೂಡ ಮಾಡಿ. ಇನ್ನು ನಿಮ್ಮ ಯಥಾಶಕ್ತಿ ಅನುಸಾರ ದ್ವಾದಶಿ ದಿನ ಒಂದು ದಾನವನ್ನು ಕೂಡ ಮಾಡಿದ್ರೆ ಬಹಳನೇ ಶ್ರೇಷ್ಠ. ಹಾಗಾಗಿ ಯಾರೆಲ್ಲ ಅಪರ ಏಕಾದಶಿಯ ಆಚರಣೆಯನ್ನು ಮಾಡಿರ್ತೀರ ಅವರಿಗೆ ಅಪಾರ ಫಲವನ್ನು ಕೊಡುವಂಥ ಈ ಒಂದು ಏಕಾದಶಿಯ ಸಂಪೂರ್ಣ ಫಲಪ್ರಾಪ್ತಿಗಾಗಿ ಅಪರ ಏಕಾದಶಿಯ ವ್ರತಕಥೆಯನ್ನು ಕೇಳಿ. ಇನ್ನು ನಾಳೆ ದಿನ ಸಮಯಕ್ಕೆ ಸರಿಯಾಗಿ ಪಾರಣೆಯನ್ನು ಕೂಡ ಮಾಡಿ, ಹಾಗೆ ನಿಮ್ಮ ಶಕ್ತಿಯನುಸಾರ ದಾನವನ್ನು ಕೂಡ ಮಾಡಿ. ಇನ್ನು ಯಾವುದೇ ದಾನವನ್ನು ಕೊಡಬೇಕಾದ್ರೆ ತುಳಸಿ ದಳವನ್ನು ಇಟ್ಟು ಕೃಷ್ಣಾರ್ಪಣ ಮಸ್ತು ಹೇಳಿ ನೀವು ದಾನವನ್ನು ಕೊಟ್ಟರೆ ಬಹಳ ಶ್ರೇಷ್ಠ. ಹಾಗಿದ್ರೆ ನಿಮಗೆ ಈ ಒಂದು ಅಪರ ಏಕಾದಶಿಯ ಮಹತ್ವ ಹಾಗೆ ಒಂದು ವ್ರತಕಥೆ ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.